ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೊಳತ್ತೀವಿ. ನಾವು ಆರಾಮದೀವಿ ನೋಡ್ರಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬರ್ರಿ. ನೋಡ್ರಿ, ಹುಳ ಯಾವ್ದು ಅಂಥೇಳಿ ನನಗೂ ಗೊತ್ತಿಲ್ಲ. ಶಿವನ ಕುದುರೆ ಅಂತಾರಲ್ಲ, ಅದು ಹಸಿರು ಇರ್ತೈತಿ, ಇದೇನೋ ಬೇರೆ ಕಲರ್ ಇತ್ತು. ಹಾಗಾಗಿ ಇರಲಿ ಅಂಥೇಳಿ ಒಂದು ವಿಡಿಯೋ ಮಾಡ್ಕೊಂಡೇನಿ. ಬೆಳಿಗ್ಗೆ ನಾನು ಕಸ ಹುಡುಕ್ಬೇಕಂತ ಬಾಗ್ಲ ತೆಗೆದೆ, ಬಾಗಲ್ದಾಗ ಕುಂತಿತ್ತು. ಹಾಗಾಗಿ ಒಂದು ವಿಡಿಯೋ ಮಾಡ್ಕೊಂಡೆ ನೋಡ್ರಿ. ಇದ್ರ ಹೆಸ್ರು ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ನಾವು ನೋಡ್ರಿ ಶಿರಸಂಗಿ ಕಾಳಮ್ಮಗೆ ಬಂದೇವಿ. ನಮ್ಮ ಮಾಮ ಮತ್ತು ನಮ್ಮ ಅಕ್ಕ, ನಮ್ಮ ಮನೆಯವರು, ನಾನು, ನಮ್ಮ ಮಾಮಿ, ನಮ್ಮ ಮಮ್ಮಿ, ನಮ್ಮ ತಮ್ಮ, ನಮ್ಮ ಚುಕ್ಕಿ, ಚಿನ್ನಿ, ಇಷ್ಟು ಮಂದಿ ಹೋಗಿದ್ವಿ ನೋಡ್ರಿ. ನೋಡ್ರಿ, ಶಿರಸಂಗಿ ಕಾಳಮ್ಮನ ದೇವಸ್ಥಾನ ನಾನು ಇದು ಫಸ್ಟ್ ಟೈಮ್ ನೋಡಾತಿದ್ದೆ. ಮಸ್ತ್ ದೊಡ್ಡದೈತ್ರಿ ಗುಡಿ, ಚಂದ ಇತ್ತು. ಆಮೇಲೆ ಇಲ್ಲಿ ಅಡುಗೆ ಎಲ್ಲ ಮಾಡ್ತಾರೆ. ಇಲ್ಲಿ ನೋಡ್ರಿ, ಆ ಕಡೆ ಹರಕೆ, ಯಾರು ಹರಕೆ ಹೊತ್ಕೊಂಡು ಕಾಯಿ ಕಟ್ಟಿರ್ತಾರೆ. ಇಲ್ಲಿ ಹೊರಗೆ ಹಿಂಗೆ ಮೂರು ಮೂರ್ತಿ ಇಟ್ಟಾರ. ಆ ಒಳಗಿನ ಮೂರ್ತಿ ವಿಡಿಯೋ ಮಾಡೋಂಗಿಲ್ಲ ರೀ, ಹಾಗಾಗಿ ಮೇನ್ ದೇವ್ರದ್ದು ಮಾಡಿಲ್ಲ, ಇದು ಹೊರಗಿಂದಷ್ಟೆ. ನಮ್ಮ ಚುಕ್ಕಿ ಈಗ ನಡ್ಯಾಕ ಕಲ್ತಾಳಲ್ರಿ, ಹಾಗಾಗಿ ಓಡ್ಯಾಡೋ ಖುಷಿ ಭಾಳ ಐತಿ ಆಕಿಗೆ. ಬರೀ ಅಡ್ಡಾಡ್ತೀನಿ ಅಂತಾಳೆ, ಇಲ್ಲ ಅಂದ್ರೆ ನಾನೇ ಎತ್ಕೋಬೇಕು. ಹಾಗಾಗಿ ನಡ್ಕೊಂತ ಬರತ್ತಾಳ್ರಿ. ಈಟಿಟ್ಟು ಹುಡುಗರಿದ್ದಾಗ ಇವ್ರು ನಡೆಯೋದು ಅದೆಲ್ಲ ನೋಡೋಕೆ ಎಷ್ಟು ಚಂದ ಅನಿಸ್ತೈತೆ ನೋಡ್ರಿ. ಈ ಎಲ್ಲ ಕ್ಷಣಗಳು ನಮ್ಗೆ ವಾಪಸ್ ಸಿಗಂಗಿಲ್ಲ. ಹಾಗಾಗಿ ವಿಡಿಯೋ ಮಾಡಿ ಇದ್ರೊಳಗೆ ಹಾಕಿದ್ರೆ ಇರ್ತೈತಿ ಅಂಥೇಳಿ ವಿಡಿಯೋ ಮಾಡಿ ಹಾಕಾತೀನಿ. ನಮ್ಮ ಚಿನ್ನಿಗೆ ಜಿಗ್ದಾಡಬೇಡ ಅಂತ ಎಷ್ಟು ಬೈದ್ರು ಕೇಳಂಗಿಲ್ಲ ರೀ. ಮೊನ್ನೆ ಬಿದ್ದು ಕಟ್ಟಿ ಬಡಿಸ್ಕೊಂಡು ನೋವು ಮಾಡ್ಕೊಂಡಾಳ. ಅಷ್ಟಾದರೂ ಆಕಿ ಜಿಗ್ದಾಡೋದೇನು ಬಿಡಂಗಿಲ್ಲ. ಈಕಿ ಒಂದಿಷ್ಟು ಕೈ ಬಿಟ್ಟು ಆಡಾಕತ್ತಾಳ ಇವತ್ತು ಯಾಕೋ. ಆಕಿ ಹಿಂಗೆ ಕುಲ್ಲಾ ಜಾಗ ಇದ್ರೆ ಅಡ್ಡಾಡ್ತಾಳೆ ರೀ ಮನ್ಯಾಗ ಅಂದ್ರೆ ಒಟ್ಟು ಮನ್ಯಾಗೂ ಒಳಗೆ ಕುಂದ್ರಂಗಿಲ್ಲ, ಬರೀ ಹೊರಗೆ ಅಂತಾಳೆ, ಹೊರಗೆ ಹೋಗಾಕ ನೋಡ್ತಿರ್ತಾಳೆ. ಇಬ್ಬರು ಇವರು ಭಾಳ ದಿನ ಆಗಿತ್ತು ರೀ, ಎಲ್ಲೂ ಹೋಗಿರಲಿಲ್ಲ. ಹಾಗಾಗಿ ಖುಷಿಯಿಂದ ಎಂಜಾಯ್ ಮಾಡತ್ತಾರ ಇಬ್ಬರು ಓಡಾಡ್ಕೊತ. ಅವಾಗವಾಗ ಹುಡುಗರ್ನ ಹಿಂಗೆ ಹೊರಗೆ ಕರ್ಕೊಂಡೋದ್ರೆ ಅವ್ರದ್ದು ಮೈಂಡ್ ಸ್ವಲ್ಪ ಫ್ರೆಶ್ ಆಕೈತಿ, ನಮಗೂ ಒಂದು ಸ್ವಲ್ಪ ಕೈ ಬಿಟ್ಟು ಆಡ್ತಾರೆ. ಆಮೇಲೆ ಸಣ್ಣ ಹುಡುಗರಿದ್ದಾಗ ಡ್ರೆಸ್ ಎಷ್ಟು ವೆರೈಟಿ ವೆರೈಟಿ ಇರ್ತಾವೆ ನೋಡಿರಿ. ಹುಡುಗ್ಯಾರಿಗಂತೂ ಭಾಳ ಇರ್ತಾವೆ ರೀ. ಅದ್ರಾಗ ಇದು ಮೊನ್ನೆ ನಮ್ಮ ಮಮ್ಮಿ ಆಕಿಗೆ ಬರ್ತಡೇಗೆ ತೊಗೊಂಬಂದಿದ್ರು, ಅವಾಗ ಹಾಕೋಕ್ಕಾಗಿರಲಿಲ್ಲ, ಹಾಗಾಗಿ ಈಗ ಹಾಕಿದ್ದೆ. ಈ ಗುಡಿ ಅಂತೂ ಭಾಳ ಚಂದ ಐತ್ರಿ, ಎಲ್ಲರೂ ಒಂದ್ಸತಿ ನೋಡುವಂಥ ಗುಡಿನ ಐತಿ. ಎಲ್ಲರೂ ಯಾರು ಸವದತ್ತಿ ಹತ್ರ ಬಂದರೆ, ಸವದತ್ತಿಯಿಂದ 16 ಕಿಲೋಮೀಟ್ರ್ ಐತಂತ್ರಿ. ಸವದತ್ತಿ ಹತ್ರ ಯಾರಾದರೂ ಬಂದ್ರೆ ಒಂದು ಸರಿ ವಿಸಿಟ್ ಮಾಡಿರಿ, ಮಸ್ತ್ ಐತ್ರಿ ಗುಡಿ. ಭಾಳ ಸತ್ಯ ಐತ್ರಿ ದೇವಿದು, ಒಂದ್ಸರಿ ಹೋಗಿ ಬರ್ರಿ.
ಸ್ಲೋ ಮೋಷನ್ ಮಾಡಬೇಡ, ನಾರ್ಮಲ್ ಮಾಡು.
ಚುಕ್ಕಿ, ಓಯ್.
ನಮ್ಮ ಮಾಮಿಯವರೆಲ್ಲ ಅಡುಗೆ ಮಾಡ್ಕೊಂಡು ಬಂದಿದ್ರಿ. ಎಲ್ಲರೂ ಹೊಲ್ದಾಗ ಕುಂತು ಊಟ ಮಾಡಿದ್ರ ಅಂತೇಳಿ ಇಲ್ಲಿ ಹಿಂದೆ ಜಾಗ ಐತ್ರಿ, ಆದರೂ ಇಲ್ಲಿ ಬೇಡ ಅಂಥೇಳಿ ಹೊಲ್ದಾಗ ಕುಂದ್ರೋಣ ಅಂತ ಹೋದ್ರೆ. ಹಾಗಾಗಿ ಈಗ ನೋಡ್ರಿ, ಹೊರಗಿನ ತೋರ್ಸಾತೇನಲ್ಲ, ಹಿಂಗೈತೆ ನೋಡ್ರಿ ಎಂಟ್ರೆನ್ಸ್ ಗುಡಿ. ಇಷ್ಟು ಮಂದಿ ಹೋಗಿದ್ವಿ ರೀ ನಾವು. ಇನ್ನು ನಮ್ಮ ಮನೆಯವರು ಮತ್ತು ನಮ್ಮ ತಮ್ಮ ಇಲ್ಲ ಇದ್ರೊಳಗೆ. ಯಾರಾದರೂ ಸವದತ್ತಿ ಹತ್ರ ಬಂದಿದ್ರೆ, ಆ ಸವದತ್ತಿಯಿಂದ 17 ಕಿಲೋಮೀಟ್ರ್ ಐತ್ರಿ. ಒಂದ್ಸರಿ ವಿಸಿಟ್ ಮಾಡಿರಿ. ಮದುವೆ ಆಗ್ಲಾರ್ದವ್ರು ಮದುವೆ ಆಗಲಿ ಅಂತ ಬೇಡ್ಕೊಂಡು ಕಟ್ತಾರಂತ ಕಾಯಿ, ಮತ್ತು ಮಕ್ಳು ಆಗ್ಲಾರ್ದವ್ರು ಬೇಡ್ಕೊಂಡು ಕಟ್ತಾರಂತ. ಹಂಗೆ ತಮ್ಮ ಏನು ಕೆಲಸ ಇರ್ತಾವೆ ಆಗಲಿ ಅಂತ ಬೇಡ್ಕೊಂಡು ಕಟ್ತಾರಂತ, ಎಲ್ಲ ಆಕ್ಕವಂತ. ಇದು ನಾವು ಒಂದು ಕಡೆ ಊಟಕ್ಕೆ ಇಳ್ಕೊಂಡಿದ್ವಿ ರೀ, ಕಡ್ಲಿ ಕರೆಮ್ಮ ಅಂತ ಹೇಳಿ, ಇಲ್ಲೇ ಹುಲಿಯಿಂದ ಸ್ವಲ್ಪ ಮುಂದೆ ಅಲ್ಲೇ ಊಟ ಮಾಡಿದ್ವಿ. ಇದು ಡ್ರೆಸ್ ನಮ್ಮ ಮಾಮಿ ಮೊನ್ನೆ ನಮ್ಮ ಚುಕ್ಕಿ ಬರ್ತಡೇಗೆ ಬಂದಿರಲಿಲ್ಲ ರೀ, ಹಾಗಾಗಿ ಆಕೆಗೆ ಅಂತ ಹೇಳಿ ಫ್ರಾಕ್ ಮತ್ತು ಬಳೆ ತೊಗೊಂಬಂದಿದ್ರು. ಎಲ್ಲ ಕೊಟ್ಟು ಅಲ್ಲೇ ಹಾಕಿ ನೋಡಾತಿದ್ರು. ಹಾಗಾಗಿ ಒಂದೆರಡು ಫೋಟೋ ಇರಲಿ ಅಂಥೇಳಿ ತಕ್ಕೊಂಡಿದ್ವಿ ರೀ. ನಮ್ಮ ಇವತ್ತಿನ ಬ್ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತಂತ ಹೇಳ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಬಾಯ್.